ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ತಾಲೂಕಿನ ಚಿಕ್ಕಹನಸೋಗೆ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ಮತ್ತು ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದ ಅರ್ಚಕ ಶ್ರೀಪತಿ ಅವರನ್ನ ಬೇರೆಡೆಗೆ ವರ್ಗಾಯಿಸಬೇಕೆಂದು ಒತ್ತಾಯಿಸಿ ಚಿಕ್ಕಹನಸೋಗೆ ಗ್ರಾಮಸ್ಥರು ಗ್ರೇಡ್ ಟು ತಹಶೀಲ್ದಾರ್ ಸಣ್ಣರಾಮಪ್ಪ ಅವರಿಗೆ ಮನವಿ ಸಲ್ಲಿಸಿದರು. ಗ್ರಾಮದ ಈ ಎರಡು ದೇವಸ್ಥಾನಗಳನ್ನು ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿಗಳ ಮೊತ್ತದಿಂದ ಗ್ರಾಮಸ್ಥರು ಒಟ್ಟುಗೂಡಿ ಕಟ್ಟಿಸಿದ್ದು ಈ ದೇವಸ್ಥಾನದಲ್ಲಿ ಕಳೆದ ಆರು ವರ್ಷಗಳಿಂದ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಪತಿ ಅವರು ದೇವಸ್ಥಾನದ ಕಾರ್ಯಗಳನ್ನು ಸರಿಯಾಗಿ ಮಾಡುತ್ತಿಲ್ಲ. ಗ್ರಾಮಸ್ಥರು ಹಾಗೂ ಗ್ರಾಮದ ಯಜಮಾನರುಗಳನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿಕೊಂಡು ಬರುತ್ತಿದ್ದಾರೆ. ಇದರಿಂದ ಗ್ರಾಮದ ದೇವಾಲಯದಲ್ಲಿ ಪೂಜಾ ಕಾರ್ಯಗಳಿಗೆ ತೊಂದರೆ ಉಂಟಾಗುತ್ತಿದ್ದು ಕೂಡಲೇ ಅರ್ಚಕ ಶ್ರೀಪತಿ ಅವರನ್ನ ಬೇರೆಡೆಗೆ ವರ್ಗಾಯಿಸಿ ಬೇರೆ ಅರ್ಚಕರನ್ನ ಈ ದೇವಾಲಯಗಳಿಗೆ ನೇಮಕ ಮಾಡಿಕೊಳ್ಳಬೇಕು ಎಂದು ಚಿಕ್ಕಹನಸೋಗೆ ಗ್ರಾಮಸ್ಥರು ತಾಲೂಕು ದಂಡಾಧಿಕಾರಿಗಳನ್ನ ಒತ್ತಾಯಿಸಿದರು.
ಶ್ರೀ ರಾಮಾಂಜನೇಯ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನದ ಚಿಕ್ಕನಸೋಗೆ ಗ್ರಾಮಸ್ಥರು ಎಲ್ಲ ಸೇರಿ ಒಂದು ದೇವಸ್ಥಾನ ನಲವತ್ತು ಲಕ್ಷ ರೂಪಾಯಿ ಅಂದಾಜಲ್ಲಿ ನಿರ್ಮಾಣ ಮಾಡಿ, ಚನ್ನಕೇಶವ ಸ್ವಾಮಿ ದೇವಸ್ಥಾನ ಮೂವತ್ತು ಲಕ್ಷ ರೂಪಾಯಿ ಅಂದಾಜಲ್ಲಿ ನಿರ್ಮಾಣ ಮಾಡಿ ಗ್ರಾಮದವರು ಎಲ್ಲ ಖುಷಿಯಾಗಿದ್ದು ಐದಾರು ವರ್ಷ ಪೂಜೆ ಮಾಡಿ ಈಗ ತಾ ಇವತ್ತಿನ ಸಂದರ್ಭದಲ್ಲಿ ಪೂಜೆ ಮಾಡ್ಕೊಂತ ಹೋಗದಂತ ನಿನ್ನೆ ಕಾರ್ತಿಕಲ್ಲಿ ಪೂಜೆ ಮಾಡ್ಬೇಕಾದ್ರೆ ದೇವಸ್ಥಾನ ಬೀಗ ಹಾಕಿ ಬೀಗ ತೆಗೆದಂತ ಸಂದರ್ಭದಲ್ಲಿ ನನ್ನ ಹತ್ರ ಬೀಗನೇ ಇಲ್ಲ ಅಂತ ವಾದ ಮಾಡಿರ್ತಕ್ಕಂಥ ಪ- ಪ- ಅರ್ಚಕರು ಶ್ರೀಪತಿ ಐನೋರ್ಗೆ ನಾವು ಇದು ಸರಿಯಿಲ್ಲ, ಅರ್ಚಕರು ಭಾರಿ ಚೇಂಜ್ ಮಾಡ್ಕೊಡಿ ಅಂದ್ಬಿಟ್ಟು ಗ್ರಾಮಸ್ಥರೆಲ್ಲ ಭಾರಿ ಬೇಜಾರಾಗಿ ತಾಶ್ ತಾಲೂಕು ದಂಡಾಧಿಕಾರಿ ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದ್ವಿ.
ಇದ್ದೀರಿ. ಈ ಮನವಿ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗೆ ನಿಮ್ಮ ಏನು ಮನವಿ ಸಲ್ಲಿಸಿದ್ರಿ, ಆ ಸಲ ಮನವಿ ವಿಚಾರದ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿ ಮಾಡಿ, ವರದಿ ಮಾಡಿರೋ ಬಗ್ಗೆ ತಮಗೂ ಸಹ ಒಂದು ಕಾಪಿಯನ್ನು ನಾವು ನೀಡ್ತೀವಿ. ಮುಂದೆ ಏನು ಕ್ರಮ ತಗೊಳ್ತಾರೆ ಡಿ ಸಿ ಅವರು, ಆ ಇದ್ರ ಮೇಲೆ ನಾವು ಕ್ರಮ ವಹಿಸ್ತೀವಿ.
ಅಲ್ಲಿ ನೋಡು, ರಾಜ ಕಣ್ಣ ಕಣ್ಣು ಮೈತಾನ್ ಬಜ್ಜಿಯ.